ಎರಡು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದಲ್ಲಿ ಎರಡು ಕೋಟಿ ರೂಪಾಯಿ ರಸ್ತೆ ಕಾಮಗಾರಿ ಚಾಲನೆ. ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯ ಬರುವ ಕರೋಶಿ ಗ್ರಾಮದ ಮುಖ್ಯ ರಸ್ತೆ ಡಾಂಬರೀಕರಣದ ಕಾಮಗಾರಿಗೆ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಶುಕ್ರವಾರ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ವೇಳೆ ಸ್ಥಳೀಯ ಮುಖಂಡರಿಂದ ಚಿಕ್ಕೋಡಿ ಲೋಕಸಭಾ ಸದಸ್ಯರಿಗೆ ಚಿಕ್ಕೋಡಿ ಲೋಕಸಭಾ ಸದಸ್ಯರಿಗೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸತ್ಕರಿಸಲಾಯಿತು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕೇಂದ್ರ ರಸ್ತೆ ಮತ್ತು ಮೂಲ ಸೌಕರ್ಯ ನಿಧಿ ಅಡಿ ಎರಡು ಕೋಟಿ ಅನುದಾನ ನೀಡಿದ್ದು, ಇಂದು ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಮಹಾವೀರ್ ಮೋಹಿತೆ, ಮುಖಂಡರಾದ ಶಿವಗೌಡ ಪಾಟೀಲ್, ಸಂಜು ಕಾಂಬ್ಳೆ, ಗುತ್ತಿಗೆದಾರ ಮಂಜರೇಕರ್, ದಿಲೀಪ್ ಜಮಾದಾರ್, ರಾಜು ಕೊಟಗಿ, ಚೇತನ್ ಹೊನಗೊಳ್ಳ, ಎಂಜಿ ಭಾತೆ, ಬಿಎಂ ಭಾತೆ, ಎಸ್ಬಿ ಜಮಾದಾರ್, ಫಾರೂಕ್ ಪಟೇಲ್, ಶಿವಪ್ಪ ಪೋಗತ್ಯಾನಹಟ್ಟಿ, ಸದಾಶಿವ್ ಮೂರಚಟ್ಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇದು C R R fund central government ಇರೋದ್ರಿಂದ ಎಂ ಪಿ ಅವ್ರು ಬರಬೇಕಾಗಿದ್ರು, ಅವ್ರಿಗೆ ಇಲ್ಲಾಗಿದ್ದರು. ಬೇರೆ ಕೆಲಸದಾಗ ಬಿಜಿ ಇರೋದ್ರಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ C R R fund M P fund ಐತಿ, ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಇರೋದ್ರಿಂದ ನಮ್ಮ ಎಂ ಪಿ ಅವ್ರು ಬಂದ ಪೂಜಾ ಮಾಡ್ಬೇಕಂತ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಒತ್ತಾಯದ ಮೇರೆಗೆ ಇವತ್ತು ಬರಲಿಲ್ಲ. ನಮ್ಮ ಅವರು ಫಂಡ್ ಇರೋದ್ರಿಂದ ಅವ್ರು ಯಾಕೆ ಬರಂಗಿಲ್ಲ, ಅವ್ರು ಯಾಕೆ ಪೂಜೆ ಮಾಡಂಗಿಲ್ಲ ಅಂತ ನಮ್ಮ ಕಾರ್ಯಕರ್ತರೆಲ್ಲ ನಿನ್ನೆ ಒಂದು ಸ್ವಲ್ಪ ಬಂದಂಗೆ ನಮ್ಗೆ ಹೇಳಿದಾಗ ಎಂ ಪಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಇವತ್ತು ನಾವು C R F fund central government fund ಐತಿ, ಅದಕ್ಕೆ ನೀವು ಬಂದು ಪೂಜೆ ಮಾಡ್ಬೇಕಂತ ಎಲ್ಲರೂ ಒತ್ತಾಯದ ಮೇರೆಗೆ ಎಂ ಪಿ ಅವರು ಇವತ್ತು ನಮ್ಮ ಲೋಕಸಭಾ ಸದಸ್ಯರು ಪೂಜೆ ಮಾಡಿದ್ರು. ಈಗಾಗಲೇ ಎರಡು ಕೋಟಿ ರೂಪಾಯಿ ಅದಕ್ಕೆ ಮಂಜೂರಾಗೈತಿ. ಒಂದು ಸಾವಿರದ ಎಂಟುನೂರು ಮೀಟ್ರ್ ಏನ್ರ ರೋಡ್ ಉದ್ದದೈತಿ. ಎರಡು ಕಡೆ ಎಂಟೆಂಟು ಮೀಟ್ರ್ ಆಗ್ತೈತಿ ರೋಡ, ಎಜ್ ಟು ಎಜ್ ಎಂಟು ಎಂಟು ಈಚೆ ಕಡೆ ಎಂಟು ಮೀಟ್ರ್, ಆಚೆ ಕಡೆ ಎಂಟು ಮೀಟ್ರ್ ರೋಡ್ ಆಗ್ತದೆ. ಮತ್ತೇನ್ರ ಇಲ್ಲಿ ಕರೋಶಿ ಒಳಗೆ ಈಗಾಗಲೇ ಮತ್ತೆ ಸ್ಕೂಲ್ದೊಂದು ಡಿಮಾಂಡ್ ಮಾಡಿದಾರೆ ನಮ್ಮ ಜನ. ಈಗ ಅವ್ರು ಮೊದಲ ಆ ಮನವಿ ಕೊಟ್ಟಿದ್ರು. ಆಮೇಲೆ ಎಂ ಪಿ ಅವ್ರಿಗೆ ನಾವು ಅದನ್ನೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಗೆ ಇಲ್ಲಿ ಭಾಳ ಸ್ಕೂಲ್ದ ಅವಶ್ಯಕತೆ ಹೇಳಿದ್ರು. ಈಗಾಗಲೇ ಐದು ಸ್ಕೂಲ್ಗಳನ್ನ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಐದು ಸ್ಕೂಲ್ಗಳನ್ನ ಮಂಜೂರು ಮಾಡಿದ್ದಾರೆ. ಇನ್ನು ಒಂದು ಐದು ಕೊಠಡಿ ಮತ್ತೆ ಕೊಡ್ಬೇಕಂತ ಅವ್ರ ಡಿಮಾಂಡ್ ಐತಿ. ಮುಂದಿನ ದಿನ ಅವು ಐದು ಕಟ್ಟಡಗಳನ್ನ ಪೂರ್ತಿ ಮಾಡಿಕೊಡುವಂಥ ಎಂ ಪಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ತೇವೆ ಅಂತ ಹೇಳಿದ್ರು. ಅದನ್ನು ಕೂಡ ಮಾಡುವಂಥ ಪ್ರಯತ್ನ ಮಾಡ್ತೀವಿ.